ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ಅಖಿಲೇಶ್ ದಬ್ಬೆಕಟ್ಟೆ. Mahakumbh Mela ಅಧಿಕೃತವಾಗಿ ಈಗ ಸಂಪನ್ನಗೊಂಡಿದೆ. ಭಕ್ತ ಸಾಗರವೇ ಹರಿದು ಬಂದಿತ್ತು. ಜಗತ್ತಿನ ಮೂಲೆ ಮೂಲೆಯಿಂದ Mahakumbh ಮೇಳವನ್ನ ನೋಡಬೇಕು, ತ್ರಿವೇಣಿ ಸಂಗಮದಲ್ಲಿ ಮಿಂದೇಳಬೇಕು ಅಂತ ಜನ ಬಂದಿದ್ರು. ಒಂದು ಕಡೆ ಭಕ್ತಿ, ಆರಾಧನೆ, ಸಂಸ್ಕೃತಿ ಎಲ್ಲ ಇತ್ತು. ಆದ್ರೆ ನಿಮ್ಗಿದು ಗೊತ್ತಾ, Mahakumbh Mela ದಾಖಲೆಗಳ ಮೇಲೆ ದಾಖಲೆ ಮಾಡಿದೆ. ಹೌದಾ? ಯಾವ್ದಾ ದಾಖಲೆ ಅಂತೀರಾ? ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಜಗತ್ತಿನ ಅತಿದೊಡ್ಡ ಧಾರ್ಮಿಕ ಉತ್ಸವ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಆಚರಣೆಗೊಂಡ prayagraj mahakumbh ಮೇಳಕ್ಕೆ ತೆರೆ ಬಿದ್ದಿದೆ. ಭಾರತ ಹಿಂದೆಂದೂ ಈ ಪರಿಯ ಭಕ್ತ ಪ್ರವಾಹವನ್ನ ಕಂಡಿರಲಿಲ್ಲ ಅನ್ನೋದು ಇಲ್ಲಿ ಸತ್ಯ ಆಗಿದೆ. ಆಧ್ಯಾತ್ಮಿಕ, ಪೌರಾಣಿಕ, ಧಾರ್ಮಿಕತೆಯ ಮಹಾಸಂಗಮವು ಆಧುನಿಕ ಶಕ್ತಿಯೇ Mahakumbh Mela. ಇದರ ಪರಿಯೇ ಅವಸ್ಮರಣೀಯ. ಭಕ್ತಿಯ ಈ ಅದ್ಭುತ ಅನನ್ಯ ನೆನಪುಗಳ ಜೊತೆ ಜೊತೆಯಲ್ಲಿ ಅನೇಕ ದಾಖಲೆಗಳಿಗೂ ಕೂಡ ಸಾಕ್ಷಿಯಾಗಿದೆ Mahakumbh Mela. ದಾಖಲೆಗಳನ್ನ ನೋಡುವುದಾದ್ರೆ ಭಕ್ತ ಪ್ರವಾಹ. ಈ ಬಾರಿಯ ಕುಂಭಮೇಳದಲ್ಲಿ ಅಮೆರಿಕದ ಜನಸಂಖ್ಯೆಗಿಂತ ದುಪ್ಪಟ್ಟು ಜನರಿಂದ ಪುಣ್ಯ ಸ್ನಾನ ಆಗಿದೆ. ಚೈನಾದ ಜನಸಂಖ್ಯೆ ನೂರ ನಲವತ್ತೆರಡು ಕೋಟಿ. Mahakumbh ಮೇಳದಲ್ಲಿ ಜನಸಂಖ್ಯೆ ಆಗಿದ್ದು ಬರೋಬ್ಬರಿ ನೂರ ಅರವತ್ತೈದು ಕೋಟಿಗೂ ಹೆಚ್ಚು. ಅಮೆರಿಕದ ಜನಸಂಖ್ಯೆ ನೋಡೋದಾದ್ರೆ ಮೂವತ್ತ ಐದು ಕೋಟಿ. ಇನ್ನು ಪಾಕಿಸ್ತಾನದ ಜನಸಂಖ್ಯೆ ಇಪ್ಪತ್ತ ನಾಲ್ಕು ಕೋಟಿ. Mahakumbh Mela ಆರಂಭಕ್ಕೂ ಮುನ್ನ ಉತ್ತರ ಪ್ರದೇಶದ ಸರ್ಕಾರ ನಲವತ್ತ ಐದು ಕೋಟಿ ಭಕ್ತರು ಆಗಮಿಸ್ತಾರೆ ಅಂತ ನಿರೀಕ್ಷಿಸಿತ್ತು. ಆದರೆ ದಾಖಲೆಗಳನ್ನ ಮೀರಿದೆ ಈ ಬಾರಿಯ ಕುಂಭಮೇಳ. ದಾಖಲೆ ಎರಡು, ಮೂಲಸೌಕರ್ಯ ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶ. Mahakumbh Mela ಪ್ರದೇಶವು ವಿಶ್ವದ ಅತಿದೊಡ್ಡ ಕ್ರೀಡಾಂಗಣಕ್ಕಿಂತ ನೂರ ಅರವತ್ತು ಪಟ್ಟು ದೊಡ್ಡದಾಗಿತ್ತು. ಅಹಮದಾಬಾದ್ನಲ್ಲಿರೋ ವಿಶ್ವದ ಅತಿದೊಡ್ಡ ನರೇಂದ್ರ ಮೋದಿ ಕ್ರಿಕೆಟ್ ಸ್ಟೇಡಿಯಂನನ್ನ ಇಪ್ಪತ್ತ ಐದು ಹೆಕ್ಟೇರ್ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. ಪುಣ್ಯ ಸ್ನಾನಕ್ಕಾಗಿ ನಲವತ್ತ ಎರಡು ಘಾಟ್ಗಳಿದ್ದುವು. ಈ ಪೈಕಿ ಹತ್ತು ಶಾಶ್ವತ ಘಾಟ್ಗಳು. ದಾಖಲೆ ಮೂರು, ಕುಂಭ ನಗರ. ಅತಿಥಿ ದೇವೋಭವ ಎಂಬ ಕಲ್ಪನೆಯಲ್ಲಿ ನಾಲ್ಕು ಲಕ್ಷ ಟೆಂಟ್ಗಳು, ಒಂದು ಲಕ್ಷ ಐದು ಸಾವಿರ ಶೌಚಾಲಯ, ಇನ್ನು ಮುನ್ನೂರು ಮೊಬೈಲ್ ಶೌಚಾಲಯ, ಜೊತೆಯಲ್ಲಿ ಎಂಬತ್ತ ಐದು ದೊಡ್ಡ ಪೆಂಡಲ್ಗಳು, ಐವತ್ತು ತಾತ್ಕಾಲಿಕ ಆಶ್ರಮಗಳನ್ನ ಸಂತರಿಗೆ ನಿರ್ಮಿಸಲಾಗಿತ್ತು. ಐನೂರು ಡೇರೆಗಳನ್ನ ಬಾಬಾಗಳಿಗೆ, ಸನ್ಯಾಸಿಗಳಿಗೆ ಮೀಸಲಾಗಿತ್ತು. ಅಮೆರಿಕದಷ್ಟು ಜನರನ್ನ ಹೊತ್ತು ತಂದ ರೈಲುಗಳು ಹದಿಮೂರು ಸಾವಿರದ ಎಂಟುನೂರ ಮೂವತ್ತು ಮಹಾಕುಂಭಕ್ಕಾಗಿ ಟ್ರೈನ್ಗಳು ಅಲ್ಲಿ ತಲುಪಿದ್ವು. ಮೂವತ್ತು ಪಾಯಿಂಟ್ ಎರಡು ಕೋಟಿ ಪ್ರಯಾಣಿಕರು ರೈಲಿನಲ್ಲೇ Mahakumbh ಮೇಳವನ್ನ ತಲುಪಿದ್ದಾರೆ.
ಅಷ್ಟೇ ಅಲ್ಲ, ಐವತ್ತು ನಗರಗಳಿಂದ ರೈಲುಗಳು ಪ್ರಯಾಗ್ರಾಜನ್ನ ತಲುಪಿದ್ವು. ಜೊತೆಯಲ್ಲಿ ಎರಡು ಸಾವಿರದ ಎಂಟುನೂರು ವಿಮಾನಗಳು ಪ್ರಯಾಗ್ರಾಜನ್ನ ತಲುಪಿದ್ದಾವೆ. ಇನ್ನು ನಾಲ್ಕು ಲಕ್ಷದ ಐವತ್ತು ಸಾವಿರ ಭಕ್ತರು ವಿಮಾನದಲ್ಲಿ ಈ ಬಾರಿ ಕುಂಭಮೇಳಕ್ಕೆ ಆಗಮಿಸಿದ್ದಾರೆ. ದಾಖಲೆ ನಾಲ್ಕು, ಭದ್ರತೆ, ಎಐ ಕ್ಯಾಮೆರಾಗಳ ಕಾವಲು. ಐವತ್ತು ಸಾವಿರ ಭದ್ರತಾ ಸಿಬ್ಬಂದಿ ಮಹಾ ಕುಂಭಮೇಳವನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂತಿದ್ರು. ಎರಡು ಸಾವಿರದ ಏಳ್ನೂರು ಸಿಸಿಟಿವಿ ಕ್ಯಾಮೆರಾಗಳು ಜನರ ಚಲನವಲನದ ಮೇಲೆ ನಿಗಾ ಇಟ್ಟಿತ್ತು. ಐವತ್ತಾರು ಪೊಲೀಸ್ ಠಾಣೆಗಳು, ನೂರ ನಲವತ್ನಾಲ್ಕು ಚೆಕ್ ಪೋಸ್ಟ್ಗಳು, ಎರಡು ಸೈಬರ್ ಕೇಂದ್ರಗಳು ಕೂಡ ಇದ್ವು. ನೂರು ಎಐ ಕ್ಯಾಮೆರಾಗಳು ಕೂಡ ಮುಖಪತ್ತೆ ತಂತ್ರಜ್ಞಾನವನ್ನ ಹೊಂದಿದ್ವು. ಇನ್ನು ಎರಡು ಸಾವಿರ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಿಂದಿಸಲು ನಿಯೋಜಿಸಲಾಗಿತ್ತು. ದಾಖಲೆ ಐದು, ಕುಶಲ ಕ್ಷೇಮ, ಮಕ್ಕಳಿಗೂ ಜನ್ಮ ಕೊಟ್ಟ ಕುಂಭ. ನಲವತ್ಮೂರು ಆಸ್ಪತ್ರೆಗಳು ಕುಶಲಕ್ಷೇಮವನ್ನ ವಿಚಾರಿಸಿದ್ವು. ಆರು ಲಕ್ಷ ಜನರಿಗೆ ಚಿಕಿತ್ಸೆಯನ್ನ ನೀಡಲಾಗಿತ್ತು. ನೂರ ಇಪ್ಪತ್ತೈದು ಆಂಬ್ಯುಲೆನ್ಸ್ಗಳ ಜೊತೆಗೆ ಏರ್ ಆಂಬ್ಯುಲೆನ್ಸ್ ಮತ್ತು ರಿವರ್ ಆಂಬ್ಯುಲೆನ್ಸ್ ಆಪತ್ ಬಾಂಧವನಂತೆ ಕಾರ್ಯವನ್ನ ನಿರ್ವಹಿಸ್ತಾ ಇದ್ವು. ಇಪ್ಪತ್ತು ಮಕ್ಕಳು ಕುಂಭ ಆಸ್ಪತ್ರೆಗಳಲ್ಲಿ ಜನಿಸಿದ್ದವು. ಇನ್ನೂರ ಅರವತ್ತು ರೋಗಿಗಳನ್ನ ಐಸಿಯುಗಳ ಮೂಲಕ ಜೀವ ಉಳಿಸಲಾಗಿತ್ತು. ಒಟ್ಟಲ್ಲಿ ಒಂದು ಲಕ್ಷದ ಮೂವತ್ತ ನಾಲ್ಕು ಸಾವಿರ ಉಚಿತ ಕನ್ನಡಕ ವಿತರಣೆ ಕೂಡ ನಡೆದಿದೆ. ಅಷ್ಟೇ ಯಾಕೆ, ಒಂದು ಸಾವಿರದ ಐನೂರು ಮಂದಿ ನೇತ್ರದಾನದ ಪ್ರತಿಜ್ಞೆಯನ್ನ ಕೈಗೊಂಡಿದ್ದಾರೆ. ಇನ್ನು ಹನ್ನೊಂದು ಸಾವಿರ ಕಾರ್ಮಿಕರು ಕುಂಭ ಆವರಣವನ್ನ ಸ್ವಚ್ಛಗೊಳಿಸಿದ್ದಾರೆ. ನಾಲ್ಕು ಲಕ್ಷ ಕಸ ತೊಟ್ಟಿಗಳು ಸ್ವಚ್ಛತೆಯನ್ನ ಕಾಪಾಡಿದ್ವು. ಆರ್ನೂರು ಮೆಟ್ರಿಕ್ ಟನ್ ವಿಶ್ವದ ಅತಿದೊಡ್ಡ ಧಾರ್ಮಿಕ ಉತ್ಸವ ಉತ್ಪಾದಿಸಿದ್ದ ಕಸದ ಅಂದಾಜು ತೂಕ. ಅಷ್ಟೇ ಅಲ್ಲ, ವ್ಯಾಪಾರ ವ್ಯವಹಾರದಲ್ಲೂ ಕಾಂಚನ ಗಂಗಾಗಿದೆ. ಏಳು ಸಾವಿರದ ಐನೂರು ಕೋಟಿ ರೂಪಾಯಿ ಮಹಾಕುಂಭಕ್ಕೆ ಉತ್ತರ ಪ್ರದೇಶದ ಸರ್ಕಾರ ಮಾಡಿದ್ದ ವೆಚ್ಚ. ಆದರೆ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ನೀಡಿದ್ದ ಮೊತ್ತ. ಹತ್ತು ಲಕ್ಷ ಮಂದಿಗೆ mahakumbh ತಾತ್ಕಾಲಿಕ ಉದ್ಯೋಗ ನೀಡಿದೆ. ಎಂಟು ಸಾವಿರ ಮಳಿಗೆಗಳು ವ್ಯಾಪಾರದಲ್ಲಿ ತೊಡಗಿದ್ವು. ಒಟ್ಟಲ್ಲಿ ಹೀಗೆ ಹತ್ತು ಹಲವು ಹೊಸ ಹೊಸ ದಾಖಲೆಗಳಿಗೆ ಸಾಕ್ಷಿಯಾಗಿದೆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರೋ mahakumbh Mela. ನೋಡಿದ್ರಲ್ಲ ವೀಕ್ಷಕರೇ, mahakumbh Mela ಯಾವ್ಯಾವ ದಾಖಲೆಗಳಿಗೆ ಸಾಕ್ಷಿಯಾಗಿದೆ ಅಂತ. ಒಟ್ಟಲ್ಲಿ ಸಂಕ್ರಾಂತಿಯಿಂದ ಆರಂಭವಾಗಿ ಮಹಾಶಿವರಾತ್ರಿಗೆ ತೆರೆ ಬಿದ್ದಿದೆ ಮಹಾಕುಂಭಮೇಳಕ್ಕೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.